ಜ್ಯೋತಿಬಾಪುಲೆ ದಂಪತಿಗಳು ಇಂದಿಗೂ ಜನಮಾನಸದಲ್ಲಿ ಅಜರಾಮರ. ಅಥಣಿ ಪಟ್ಟಣದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಅಭಿಮತ. ಶಿಕ್ಷಣ ಕ್ಷೇತ್ರದಲ್ಲಿ ಫುಲೆ ದಂಪತಿಗಳು ಮಾಡಿದ ಕ್ರಾಂತಿಕಾರಿ ಕೆಲಸ ನಮಗೆಲ್ಲ ಮಾದರಿ. ಆಧುನಿಕ ಭಾರತದ ಪ್ರಥಮ ಮಹಾತ್ಮ jyotiba pule ದಂಪತಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಗಮನಾರ್ಹ ಕ್ರಾಂತಿಕಾರಿ ಕೆಲಸಗಳಿಂದ ಇಂದಿಗೂ ಜನಮಾನಸದಲ್ಲಿ ಅವರು ಅಜರಾಮರವಾಗಿದ್ದಾರೆ ಎಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರು ಹೇಳಿದರು. ಸ್ಥಳೀಯ ಜತ್ ರಸ್ತೆಗೆ ಹೊಂದಿಕೊಂಡಿರುವ ಮಹಾತ್ಮ ಜ್ಯೋತಿಬಾ ಫುಲೆ ಸರ್ಕಲ್ನಲ್ಲಿ ಗುರುವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಜರುಗಿದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜ್ಯೋತಿಬಾ ಫುಲೆಯವರ 197ನೇ ಜಯಂತ್ಯುತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಅತ್ಯಂತ ಸಂತಸದಾಯಕ. ಜ್ಯೋತಿಬಾ ಫುಲೆಯವರು ಮನಸ್ಸು ಮಾಡಿದ್ದರೆ ಸರ್ಕಾರಿ ನೌಕರಿಗೆ ಹೋಗಬಹುದಿತ್ತು. ಕ್ರಮೇಣ ತಮ್ಮ ವೃತ್ತಿಯಲ್ಲಿ ಯಶಸ್ಸು ಸಾಧಿಸಿ ಹೈಕೋರ್ಟಿನ ಪ್ರಮುಖ ನ್ಯಾಯಾಧೀಶರು ಆಗಬಹುದಿತ್ತು. ಆದರೆ ಅವರು ಸ್ಥಾಯಿಯಾಗಿ ಉಳಿದದ್ದು ಸಮಾಜ ಸುಧಾರಣಾ ಕಾರ್ಯಗಳಲ್ಲಿ. ಅವರ ಸಮಾಜ ಸುಧಾರಣಾ ಕಾರ್ಯಗಳೇ ನಮಗೆಲ್ಲರಿಗೂ ಪ್ರೇರಣೆ ಎಂದರು. ಅನಂತರ ಶ್ರೀ ಮಹಾತ್ಮ ಜ್ಯೋತಿಬಾ ಫುಲೆ ಸರ್ಕಲ್ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಎಂದು ಶಾಸಕರಿಗೆ ಆಯೋಜಕರು ಹಾಗೂ ಮಾಳಿ ಸಮಾಜದ ಮುಖಂಡರು ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮುಖಂಡರಾದ ಎಸ್ ಕೆ ಬುಟ್ಟಾಳಿ, ಚಿದಾನಂದ ಸವದಿ, ಗಿರೀಶ್ ಬುಟ್ಟಾಳಿ, ರಾವಸಾಬ್ ಐಹೊಳೆ, ದರ್ಯಪ್ಪ ಟಕ್ಕನವ್ರು, ಬಸವರಾಜ್ ಗುಮಟಿ, ಸುಭಾಷ್ ಮಾಳಿ, ರವಿ ಬಡ್ಕಂಬಿ, ರವಿ ಬಾಸಿಂಗಿ, ಸಂತೋಷ್ ಸಾವಡ್ಕರ್, ಪರಶುರಾಮ್ ಸೋನ್ಕರ್, ರಮೇಶ್ ಮಾಳಿ, ಪ್ರಶಾಂತ್ ತೋಡ್ಕರ್, ಎಸ್ ಎಸ್ ಬಾಗಿ, ಮುರುಗೇಶ್ ಮೌಳೆ, ರಾಮಲಿಂಗ್ ಬಡ್ಕಂಬಿ, ಮಹಾಂತೇಶ್ ಬಾಸಿಂಗಿ, ಸಚಿನ್ ಬುಟ್ಟಾಳಿ, ಮಹಾದೇವ್ ಚಮಕೇರಿ, ಕೇದಾರಿ ದೇವಾನ್ಮಳ್, ಗಿರೀಶ್ ದೇವಾನ್ಮಳ್, ಮಹಾಂತೇಶ್ ಮಾಳಿ, ಬಸವರಾಜ್ ಹಳದ್ಮಳ್, ಶಿವು ಹಲ್ವೇಗಾರ್, ರವಿ ಕಾಂಬ್ಳೆ, ಶ್ರೀಶೈಲ್ ಬಡ್ಕಂಬಿ, ಆನಂದ್ ಲಗಡಿ, ಶ್ರೀಶೈಲ್ ಕಿವಡಿ, ಸಂತೋಷ್ ಕಿವಡಿ, ಕಲ್ಲಪ್ಪ ನರೋಡಿ, ಶಿವು ಆಸಂಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.